ಹಾಯ್, ಹಲೋ, ನಮಸ್ತೆ. ನನ್ನ ಹೆಸರು ಮಹೇಶ್ ಅಂತೇಳಿ. ಓಕೆ, ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ಹಬ್ಬದ ಮೊದಲನೇ ದಿನ ಆಗಿರೋದ್ರಿಂದ ನಾವು ಮನೇನ ಕ್ಲೀನ್ ಮಾಡೋದಕ್ಕೆ ಆಸೆ ಪಡ್ತೀವಿ. ಹಾಗೆಯೇ ನಾನು ಕೂಡ ಒಂದು ಡೆಮೋನ ನಿಮ್ಮ ಮುಂದೆ ತೋರಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫ್ರೆಂಡ್ಸ್, ಮನೆಯಲ್ಲಿ ಫ್ಯಾನ್ ಇರ್ಬೋದು, washing machine, fridge, gas stove, ಈ ಥರದ ಐಟಮ್ಗಳನ್ನ, TV ಇರ್ಬೋದು, ಈ ಥರದ್ದೆಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬ ಚಾಲೆಂಜಸ್ ಇರುತ್ತೆ. ಸೊ ನೋಡಿ, ಈಗ ಬಟ್ಟೆಯಲ್ಲಿ ಕ್ಲೀನ್ ಮಾಡಿದ್ದೀವಿ, ಬಟ್ ಆದರೂ ಕೂಡ ಕ್ಲೀನ್ ಆಗಲ್ಲ. ಏನಕ್ಕೆ ಅಂತಂದರೆ ಒಂದು ದೊಡ್ಡ ದೊಡ್ಡದು ಮಾತ್ರ ಹೋಗುತ್ತೆ. ಸೊ ಆದರೆ ಅದು ಮತ್ತೆ ನಾವು ನೀರು ಹಾಕಿ ಒರೆಸ್ತೀವಿ. ನೀರು ಹಾಕಿ ಒರೆಸಿದಾಗ ಏನಾಗುತ್ತೆ, ಮತ್ತೆ ಡಸ್ಟ್ ಕೂತ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನಾವು ಪದೇ ಪದೇ ಒರೆಸೋದಕ್ಕೆ ಆಗಲ್ಲ. ಬಟ್ ಅಂಥ ಒಂದು ಟೈಮಲ್ಲಿ ಒಂದು ವಂಡರ್ಫುಲ್ ಪ್ರಾಡಕ್ಟು ಮೋದಿ ಕೇರ್ ವತಿಯಿಂದ ಲಾಂಚ್ ಆಗಿದೆ, ಮೈಟಿ ಇನ್ ಒನ್ ಅಂತೇಳಿ. ಈ ಒಂದು ಪ್ರಾಡಕ್ಟನ್ನು ನೀವು ಜಸ್ಟು ಒಂದು ಕ್ಲಾತ್ ಅಥವಾ ಒಂದು ಫೋಮಲ್ಲಿ ಒಂದು ಸ್ವಲ್ಪ ಒಂದು ನಾಲ್ಕೈದು ಡ್ರಾಪ್ ಹಾಕ್ಕೊಂಡು ಅದನ್ನು ಸೊ ಜಸ್ಟ್ ಫ್ಯಾನ್ ಅಥವಾ ನಿಮ್ಮ ಏನು ವಸ್ತುಗಳಿದ್ದಾವೆ ಅದ್ರ ಮೇಲೆ ನೀವು ರಬ್ ಮಾಡೋದ್ರ ಮುಖಾಂತರ ಸೊ ಆಟೋಮೆಟಿಕ್ಕಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಡೆಮೋ ತೋರಿಸ್ತಾ ಇದ್ದೀನಿ. ಕ್ಲೀನ್ ಆಗುತ್ತೆ. ಕ್ಲೀನ್ ಆಗೋದಷ್ಟೇ ಅಲ್ಲ, ಶೈನ್ ಬರುತ್ತೆ. ಶೈನ್ ಬರೋದ್ರ ಜೊತೆಗೆ ಮತ್ತೆ ಡಸ್ಟು ತುಂಬ ಹೊತ್ತು, ಅಂದರೆ 15ರಿಂದ 20 ದಿನ, ಒಂದು ತಿಂಗಳು ನಿಯರ್ಲಿ ಕುತ್ಕೊಳ್ಳೋದು ಅವಾಯ್ಡ್ ಮಾಡುತ್ತೆ. ಸೊ ಆ ಥರ ಒಂದು ಕ್ವಾಲಿಟಿ ಇರೋಂಥ ಪ್ರಾಡಕ್ಟನ್ನು ಜಸ್ಟು 250 ml ನಿಮ್ಗೆ ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದೆ. ನಿಮಗೆ ಬೇಕು ಅಂದರೆ ಒಂದು ಸಲ ತೊಗೊಂಡ್ರೆ ನಿಮಗೆ 1.5 ಇಯರ್ಸ್ವರೆಗೂ ನೀವು ಈಸಿಲಿ ಬಳಸ್ತಾ ಹೋಗ್ಬೋದು. ನಿಮ್ಮ ಮನೆ ವಸ್ತುಗಳನ್ನ ತುಂಬ ದಿನ ಬಾಳಿಕೆ ಬರೋ ರೀತಿ ನೋಡ್ಕೋಬೋದು. ಯಾರಿಗೆಲ್ಲ ಇಷ್ಟ ಇದೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you so much.